ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳುತ್ತಾ ನನ್ನ ಇವತ್ತಿನ ರಾಘವೇಂದ್ರ ಸ್ವಾಮಿಯ ಪವಾಡದ ಸೀರೀಸನ್ನು ಇವತ್ತು ಮೊದಲನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಮೊದಲನೆಯ ಪವಾಡ, ಇದು ರಾಘವೇಂದ್ರ ಸ್ವಾಮಿಗಳದ ಮೊದಲನೇ ಪವಾಡ. ಇದು ರಾಘವೇಂದ್ರ ಸ್ವಾಮಿಗಳ ಪೂರ್ವ ಹೆಸರು, ಮೊದಲನೇ ಹೆಸರು ವೆಂಕಣ್ಣ ಭಟ್ಟರು ಅಂತ. ರಾಘವೇಂದ್ರ ಸ್ವಾಮಿಗಳದ ಮೊದಲನೇ ಹೆಸರು ವೆಂಕಣ್ಣ ಭಟ್ಟರು. ವೆಂಕಣ್ಣ ಭಟ್ಟರು ಮೊದಲನೇ ಇದು ದೇಶಾಟನೆಗೆ ಹೊರಟಾಗ ವೀಣೆಗಾನ ಮಾಡುತ್ತಾ ದೇಶಾಟನೆಗೆ ಹೊರಟಾಗ ಒಂದು ಊರಲ್ಲಿ ಒಬ್ಬ ನ್ಯಾಯಾಧೀಶರ ಮನೆಯಲ್ಲಿ ಉಳಿದುಕೊಳ್ತಾರೆ. ಪ್ರಸಂಗ ಉಳಿದುಕೊಳ್ಳ ಬ್ರಾಹ್ಮಣರ ಸಮಾರಾಧನೆ ಇರುತ್ತೆ ಅಲ್ಲಿ. ಅಲ್ಲಿ ಬ್ರಾಹ್ಮಣರು ಅವರಿಗೆ ವೆಂಕಣ್ಣ ಭಟ್ಟರಿಗೆ ಗಂಧ ತೆಗೆಯಕ್ಕೆ ಕೊಡ್ತಾರೆ. ಗಂಧ ಊಟ ಬ್ರಾಹ್ಮಣರು ಊಟ ಮಾಡುವುದಕ್ಕಿಂತ ಮುಂಚೆಗೆ ಗಂಧ ಹಚ್ಕೊಂಡು ಊಟ ಮಾಡೋದವರು. ಅದರಿಂದ ನಾವು ನಮ್ಮ ವೆಂಕಣ್ಣ ಭಟ್ಟರಿಗೆ ಕೊಡ್ತಾರೆ. ನಮ್ಮ ವೆಂಕಣ್ಣ ಭಟ್ಟರು ಅಂದರೆ ರಾಘವೇಂದ್ರ ಸ್ವಾಮಿಗಳು. ವೆಂಕಣ್ಣ ಭಟ್ಟರಿಗೆ ಗಂಧ ತೆಗೆಯೋದಕ್ಕೆ ಕೊಡ್ತಾರೆ. ಆ ಗಂಧ ತೆಗೆಯುವಾಗ ನಮ್ಮ ರಾಘವೇಂದ್ರ ಸ್ವಾಮಿಗಳು ಪೂಜೆ ತಮಗೆ ಯಾವುದೇ ಒಂದು ಕೆಲಸ ಕೊಟ್ಟರೂ ಕೂಡ ಅದನ್ನು ತಮಗೆ ನನ್ನದೇ ಕೆಲಸ ಅಂತೇಳಿ ತಮ್ಮ ಇಷ್ಟದಿಂದ ಮಾಡ್ತಾರೆ ಕೆಲಸ. ಆ ಕೆಲಸವನ್ನು ಆ ಗಂಧ ತೆಗೆಯುತ್ತಾ ಅಗ್ನಿಸೂತ್ರವನ್ನು ಎಳಿಕೊಂಡು ಮಾಡಿಬಿಡ್ತಾರೆ. ಗಂಧ ತೆಗಿತಾರೆ. ಅದೇ ಅಗ್ನಿಸೂತ್ರವನ್ನು ಎಳೆದುಕೊಂಡು ಮಾಡಿದಾಗ ಅದು ವೆಂಕಣ್ಣ ಆ ಗಂಧ ತಗೊಂಡು ಹೋಗಿ ಆವಾಗ ಬ್ರಾಹ್ಮಣರಿಗೆ ಕೊಟ್ಟಾಗ ಆ ಬ್ರಾಹ್ಮಣರ ಮೈಗೆ ಹಚ್ಚಿಕೊಂಡಾಗ ಮೈಯೆಲ್ಲ ಉರಿ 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 ಆಗುತ್ತದೆ. ಅದು ಮೈಯೆಲ್ಲ ಉರಿ ಉರಿ ಆದಾಗ ಅವಾಗ ಇದನ್ನು ಗಂಧ ತೆಗೆದರೆ ಯಾರಂತ ಕೇಳ್ತಾರೆ. ಅವಾಗ ಆ ಬ್ರಾಹ್ಮಣ ತೆಗೆದು ವೆಂಕಣ್ಣ ಭಟ್ಟರು ಅಂತ ತೋರಿಸ್ಬಿಡ್ತಾರೆ ಒಬ್ಬರು. ವೆಂಕಣ್ಣ ಭಟ್ಟರು ತೋರಿಸುತ್ತಾಳೆ, ಅದು ತಮಗೆ ಅರಿವಾಗುತ್ತದೆ, ನಾನು ಅಗ್ನಿಸೂತ್ರವನ್ನು ಹೇಳಿಕೊಂಡು ನಾನು ಗಂಧ ತೆಗೆದಿದ್ದೀನಿ ಅಂತ ಹೇಳುತ್ತಾ ಆಮಕ ನಮಗೆ ಪರಿಹಾರ ಹುಡುಕೊಡು ಅಂತೇಳಿ ಬ್ರಾಹ್ಮಣರು ಕೇಳ್ತಾರೆ. ಆವಾಗ ಆ ಅಗ್ನಿ ವರ್ಣ ಸೂತ್ರವನ್ನು ಹೇಳ್ತಾರೆ ಬ್ರಾಹ್ಮಣ ವೆಂಕಣ್ಣ ಭಟ್ಟರು. ವರ್ಣಸೂತ್ರವನ್ನು ಪಠಿಸಿದಾಗ ಅವಾಗ ಲೇಪನ ಮತ್ತೆ ಗಂಧವನ್ನು ಲೇಪನ ಮಾಡಿಕೊಳ್ಳಂತ ಹೇಳ್ತಾರೆ. ಆ ಗಂಧವನ್ನು ಲೇಪನ ಮಾಡಿದೆ ಆವಾಗ ಆದ ತಕ್ಷಣ ಹಾಗೆ ಅದೇ ಇವಾಗ ಡಾಕ್ಟರ್ ಆದ್ರೇ ಒಂದು 3-4 ದಿನ ಬೇಕಾಗುತ್ತೆ ಅದು ಔಷಧಿ ಮಾಯಕ್ಕೆ. ಅದೇ ತಕ್ಷಣ ತಮ್ಮ ರಾಘವೇಂದ್ರ ಇದು ನಮ್ಮ ವೆಂಕಣ್ಣ ಭಟ್ಟರಲ್ಲಿ ಅದೆಷ್ಟೋ ಒಂದು ಎಷ್ಟೊಂದು ಪವರ್ ಇರ್ತದೆ ನೋಡಿ ನೀವೇ. ಅದು ಹಾಗೆ ಅದನ್ನು ಹಚ್ಚಿಕೊಂಡು ತಕ್ಷಣವೇ ಎಲ್ಲ ಉರಿಯೆಲ್ಲ ಕಡಿಮೆ ಆಗ್ಬಿಡುತ್ತೆ, ಎಲ್ಲ ತಣ್ಣ ತಣ್ಣಗೆ ಆಗ್ಬಿಡುತ್ತೆ ಅವಾಗ. ಅದರಿಂದ ನಾವು ತಪ್ಪಾಯ್ತು ಅಂತೇಳಿ ಅವರು ಅಲ್ಲಿ ಕೊಟ್ಟಂಥ ವೆಂಕಣ್ಣ ಭಟ್ಟರಿಗೆ ಗಂಧ ತೆಗೆಯಕ್ಕೆ ಕೊಟ್ಟಂಥ ಅವರಿಗೆ ಆ ಕ್ಷಮೆಯನ್ನು ಕೇಳ್ತಾರೆ ಅವಾಗ ವೆಂಕಣ್ಣ ಭಟ್ಟರಿಗೆ. ಆವಾಗ ಅದನ್ನು ಹಚ್ಚಿಕೊಂಡು ಇದು ರಾಘವೇಂದ್ರ ಸ್ವಾಮಿಗಳದ ಮೊದಲನೇ ಪವಾಡ. ನಾನು ಪ್ರತಿದಿನ ಒಂದು ಡೈಲಿ ಪವಾಡ ವೀಡಿಯೋಸ್ ರಾಘವೇಂದ್ರ ಸ್ವಾಮಿಗಳದ್ದು ನಾನು ಪವಾಡ ವೀಡಿಯೋಸ್ ಹಾಕ್ತಾ ಇರ್ತೀನಿ. ನೀವು ಕೂಡ ನೋಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾವು ಕೊನೆಯದಾಗಿ ಕಮೆಂಟು ಶ್ರೀ ಪರಿಮಳಾಚಾರ್ಯರ ನಮಃ ಅಂತ ಮಾಡಿ. ಓಂ ಶ್ರೀ ಗುರು ಪರಿಮಳಾಚಾರ್ಯರ ನಮಃ. ಯಾಕಂದರೆ ಪರಿಮಳಾಚಾರ್ಯರಂದರೆ ತುಂಬ ಇಷ್ಟ ರಾಘವೇಂದ್ರ ಸ್ವಾಮಿಗಳಿಗೆ. ಅದು ಹೆಸರು ಕರೆದ್ರೆ ಸಾಕು ರಾಘವೇಂದ್ರ ಸ್ವಾಮಿಗಳಿಗೆ ಓಂ ಶ್ರೀ ಗುರು ಪರಿಮಳಾಚಾರ್ಯರ ನಮಃ ಅಂತೇಳಿ ಕಮೆಂಟ್ ಹಾಕಿ ನೀವು. ರಾಘವೇಂದ್ರ ಸ್ವಾಮಿಗಳು ಇದ್ದಾರೆ, ರಾಘವೇಂದ್ರ ರಾಯರಿದ್ದಾರೆ ಅಂತ ಹೇಳುತ್ತಾ ನಾನು ನನ್ನ ಇವತ್ತಿನ ಮೊದಲನೆಯ ವಿಡಿಯೋವನ್ನು ನಾನು ಕೊನೆ ಮಾಡುತ್ತೇನೆ. ಓಂ ಶ್ರೀ ಗುರು ರಾಘವೇಂದ್ರ ನಮಃ. ಓಂ ಶ್ರೀ ಗುರು ಪರಿಮಳಾಚಾರ್ಯರ ನಮಃ.